ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನೀಗ ಬೀದರ್ ನಗರದ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂತಹ ಪ್ರಧಾನ ಅಂಚೆ ಕಚೇರಿ ಬಂದಿದ್ದೀನಿ. ಇಲ್ಲಿ ಏನು ಕಾರ್ಯಕ್ರಮ ನಡೀತಾ ಇದೆ ಗೊತ್ತು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ವಿವರವಾಗಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಹೆಸರು?
ಆ, ನಾನು V L Chitkote, Superintendent of Post Office, Bidar Division, ಬೀದರ್ನಲ್ಲಿ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸೇವೆ ಸಲ್ಲಿಸ್ತಾ ಇದ್ವಿ ಇಲ್ಲಿ. ಸೊ ಇವತ್ತಿನ ದಿವಸ ನಾವು ವಿಶೇಷವಾದ ಕಾರ್ಯಕ್ರಮ ಏನಂತ ಹೇಳಿದ್ರೆ, ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಅಂಚೆ ಸಪ್ತಾಹ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ವಿ. ಅಂಚೆ ಸಪ್ತಾಹದ ಅಂಗವಾಗಿ ದಿನನಲ್ಲೂ ಒಂದೊಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೀವಿ. ಹಾಗೆ ಬೇರೆ ಬೇರೆ ಒಂದೊಂದು ಹಬ್ಬದ ಆಚರಣೆ ಮಾಡ್ತಾರೆ. ಆ ರೀತಿ ಅಂಚೆ ಇಲಾಖೆಯಲ್ಲೂ ಕೂಡ ಒಂದು ಹಬ್ಬದ ವಾತಾವರಣ ಈಗ ಇದೆ. ಸೊ ಅದರ ಪ್ರಕಾರ ನಾವು ಮೇಲಿನ ಅಧಿಕಾರಿಗಳ, ಆಫೀಸರ್ಸ್ ಆದೇಶದಂತೆ ನಾವು ಸುಮಾರು ನಾಲ್ಕೈದು ದಿವಸಗಳ ಸತತವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮೊದಲನೇದಾಗಿ ನಾವು ಆರನೇ ತಾರೀಕಿಗೆ ಈ ಒಂದು ಅಂಚೆ ಸಪ್ತಾಹ ಪ್ರಾರಂಭವಾಗಿದೆ. ಆರನೇ ತಾರೀಕಿಗೆ ನಾವು ಟೆಕ್ನಾಲಜಿ ಡೇ ಅಂತ ಆಚರಣೆ ಮಾಡಿದ್ವಿ. ಏಳನೇ ತಾರೀಕಿಗೆ ಆ, ಒಂದು ಫೈನಾನ್ಷಿಯಲ್ ಇನ್ಕ್ಲೂಷನ್ ಡೇ ಅಂತ ಆಚರಣೆ ಮಾಡಿದ್ವಿ. ಎಂಟನೇ ತಾರೀಕಿಗೆ ಫಿಲಾಟಲಿ ಮತ್ತು ಸಿಟಿಜನ್ ಸೆಂಟ್ರಿಕ್ ಸರ್ವಿಸ್ ಡೇ ಅಂತಕ್ಕಂಥದ್ದನ್ನು ಆಚರಣೆ ಮಾಡಿದ್ವಿ. ಒಂಬತ್ತನೇ ತಾರೀಕಿಗೆ ವರ್ಲ್ಡ್ ಪೋಸ್ಟ್ ಡೇ ಅಂತಕ್ಕಂಥದ್ದನ್ನು ಆಚರಣೆ ಮಾಡಿದ್ವಿ. ಇವತ್ತು ಕೊನೆಯ ದಿನ ಹತ್ತನೇ ತಾರೀಕು. ಹತ್ತನೇ ತಾರೀಕು ದಿವಸ ನಾವು ಕಸ್ಟಮರ್ ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇದರ ವಿಶೇಷತೆ ಏನಂತ ಹೇಳಿದ್ರೆ, ಭಾರತೀಯ ಅಂಚೆ ಇಲಾಖೆಯು ಸುಮಾರು ನೂರ ಐವತ್ತು ವರ್ಷ ಸಮೀಪ ನಾವು ಆ, ಜನರಿಗೆ ಸೇವೆಯನ್ನು ಕೊಡ್ತಾ ಇದ್ದೀವಿ. ಅಂಥದ್ರಲ್ಲಿ ನಾವು ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಅಂಚೆ ಸಪ್ತಾಹ ಅಂತ ಹೇಳ್ತೀವಲ್ಲ, ಇದರ ಮುಖ್ಯ ಉದ್ದೇಶ ಏನಂದ್ರೆ, ಇದನ್ನು ಯಾವ ರೀತಿ ಪ್ರಾರಂಭ ಆಯ್ತು ಅಂತ ಹೇಳಿದ್ರೆ, ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ಪ್ರಪ್ರಥಮ ಬಾರಿಗೆ ಸ್ವಿಟ್ಜರ್ಲ್ಯಾಂಡಲ್ಲಿ ವಿಶ್ವ ಅಂಚೆ ಒಕ್ಕೂಟವು ವಿಶ್ವ ಅಂಚೆ ದಿನವನ್ನು ಮೊಟ್ಟ ಮೊದಲಿಗೆ ಆಚರಣೆ ಮಾಡ್ತು. ನಂತರ ಸುಮಾರು ತೊಂಬತ್ತೈದು ವರ್ಷಗಳ ನಂತರ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ, ಅಂದರೆ ಜಪಾನ್ನ ಟೋಕಿಯೋದಲ್ಲಿ ವಿಶ್ವ ಅಂಚೆ ಒಕ್ಕೂಟವು ಅಂತಾರಾಷ್ಟ್ರೀಯ ಅಂಚೆ ದಿನವನ್ನು ಪುನಃ ಅಧಿಕೃತವಾಗಿ ಘೋಷಣೆ ಮಾಡಿತು. ಇದರಲ್ಲಿ ಯುನೆಸ್ಕೋ ಕೂಡ ಸಹಭಾಗಿತ್ವವನ್ನು ವಹಿಸಿಕೊಂಡಿತ್ತು. ಅಂದಿನಿಂದ ಇಂದಿನವರೆಗೂ ಸುಮಾರು ನೂರ ಐವತ್ತು ರಾಷ್ಟ್ರಗಳಲ್ಲಿ ಈ ಅಂಚೆ ಸಪ್ತಾಹವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಆ, ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಅಂಚೆ ಸಪ್ತಾಹ ಅಂತ ಕೂಡ ನಾವು ಕರೀಬಹುದು. ಇದರಲ್ಲಿ ಯಾವುದು ತಪ್ಪಿಲ್ಲ. ಸೊ ವಿಶ್ವ ಅಂಚೆ ದಿನಾಚರಣೆಯಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಇತಿಹಾಸ ನಮ್ಮ ಅಂಚೆ ಇಲಾಖೆಗಿದೆ. ಅಂಚೆ ಇಲಾಖೆಯು ತಮಗೆಲ್ಲ ತಿಳಿದಿರುವಂತೆ ಈಗಿನ ಒಂದು ಕಾಲದಲ್ಲಿ ಮೊಬೈಲ್ ಮೂಲಕ ನಾವು ಸಂದೇಶನ ರವಾನೆ ಮಾಡ್ತಿದ್ವಿ. ಇಮೇಲು, ಇಂಟರ್ನೆಟ್, ಚ ಎಲ್ಲ ಚಾಟಿಂಗ್ ಮೂಲದ ಮೂಲಕ ನಾವು ಸಂದೇಶನ ರವಾನೆ ಮಾಡ್ತಿದ್ವಿ. ಆದರೆ ಪುರಾತನ ಕಾಲದಲ್ಲಿ ಈ ಒಂದು ಸಂದೇಶ ರವಾನೆ ಮಾಡ್ತಕ್ಕಂಥದ್ದು, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ರವಾನೆ ಮಾಡ್ತಕ್ಕಂಥ ಪದ್ಧತಿ ಆಗಿದ್ರೆ ತಾವೆಲ್ಲ ತಿಳ್ಕೊಂಡಿರ್ಬೋದು. ಮೊದಲು ರಾಜ ಮಹಾರಾಜರು ಪಾರಿವಾಳದ ಮೂಲಕ ಸಂದೇಶವನ್ನ ರವಾನೆ ಮಾಡ್ತಿದ್ರು. ಅದಾದ್ಮೇಲೆ ಕ್ರಮೇಣ ಬರ್ತಾ ಬರ್ತಾ ಕುದುರೆಗಳ ಮೇಲೆ, ಕುದುರೆಗಳ ಮೂಲಕ ಒಂದು ಸಂದೇಶವನ್ನ ರವಾನೆ ಮಾಡ್ತಿದ್ರು. ಅದಾದ್ಮೇಲೆ ಟೆಕ್ನಾಲಜಿ ಹೇಗೆ ಡೆವಲಪ್ ಆಯಿತು, ಆ ಥರ ಆ ಮುಂದೆ ಒಂದು ಅಧಿಕೃತವಾಗಿ ಅಂಚೆ ಇಲಾಖೆ ಆದ್ಮೇಲೆ ಅಂಚೆ ಸಿಬ್ಬಂದಿಗಳ ಮೂಲಕ ಪತ್ರ ವ್ಯವಹಾರ ಮಾಡ್ತಕ್ಕಂಥದ್ದು, ಪತ್ರಗಳ ರವಾನೆ ಮಾಡ್ತಕ್ಕಂಥದ್ದು ಈ ಒಂದು ಕಾರ್ಯವನ್ನು ಪ್ರಾರಂಭ ಆಯಿತು. ಸೊ ಹೀಗಾಗಿ ಮೊಟ್ಟ ಮೊದಲನೇದಾಗಿ ಅಧಿಕೃತವಾಗಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಹದಿನಾರು ನೂರ ಎಂಬತ್ತೆಂಟರಲ್ಲಿ ಹದಿನಾರು ನೂರ ಎಂಬತ್ತೆಂಟರಲ್ಲಿ ಇಂಗ್ಲೆಂಡ್ ದೇಶದಲ್ಲಿ ಪೆನ್ನಿ ಪೋಸ್ಟ್ ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಜಾರಿಗೆ ಬಂತು. ಅದಾದಮೇಲೆ ಹದಿನೆಂಟುನೂರ ಮೂವತ್ತೇಳರಲ್ಲಿ ಸಾರ್ವಜನಿಕ ಅಂಚೆ ವ್ಯವಸ್ಥೆ ಅದು ಅಧಿಕೃತವಾಗಿ ಇಂಗ್ಲೆಂಡ್ ದೇಶದಲ್ಲಿ ಜಾರಿಗೆ ಬಂತು. ಅದಾದಮೇಲೆ ನಾವು ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ ಹದಿನಾರು ನೂರ ಎಪ್ಪತ್ತೆರಡರಲ್ಲಿ ಕರ್ನಾಟಕದಲ್ಲಿ ಮೈಸೂರು ರಾಜ ಮಹಾರಾಜರಾಗಿರ್ತಕ್ಕಂಥ ಚಿಕ್ಕದೇವರಾಯ ಒಡೆಯರ ಅವರು ಜಾರಿಗೆ ತಂದಿದ್ರು. ಅದಾದಮೇಲೆ ಭಾರತದ ಅಂಚೆ ವ್ಯವಸ್ಥೆಯು ಸಾಂಘಿಕವಾಗಿ ರೂಪ ಪಡೆಯುತ್ತಿದ್ದಂತೆ ಹದಿನೇಳುನೂರ ಅರವತ್ನಾಲ್ಕರಿಂದ ಹದಿನೇಳುನೂರ ಅರವತ್ತಾರು ನಡುವೆ ನಾವು ಅಧಿಕೃತವಾದ ಅಂಚೆ ಕಚೇರಿಗಳನ್ನು ಪ್ರಾರಂಭ ಮಾಡಿದ್ವಿ. ಮುಖ್ಯವಾಗಿ ನಾವು ಬಾಂಬೆ, ಮದ್ರಾಸ್, ಕಲ್ಕತ್ತಾಗಳಲ್ಲಿ ಮಹಾನಗರ ಮಹಾ ಅಂಚೆ ಪಾಲಕ ಮಹಾ ಒಂದು ಅಂಚೆ ಕಚೇರಿಯನ್ನು ಪ್ರಾರಂಭ ಆಯಿತು. ಸೊ ವಿಶೇಷವಾಗಿ ಹೇಳೋದಾದರೆ ಹದಿನೇಳು ಎಪ್ಪತ್ನಾಲ್ಕರಲ್ಲಿ ಕೋಲ್ಕತ್ತಾ ಜಿ ಪಿ ಒ ಪ್ರಾರಂಭ ಆಯಿತು. ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಮದ್ರಾಸ್ನಲ್ಲಿ ಜಿ ಪಿ ಒ ಪ್ರಾರಂಭ ಆಯಿತು. ಹದಿನೇಳುನೂರ ತೊಂಬತ್ನಾಲ್ಕರಲ್ಲಿ ಮುಂಬೈಯ ಜನರಲ್ ಪೋಸ್ಟ್ ಆಫೀಸ್ ಅಂತ ಹೇಳ್ತೀವಿ, ಅದು ಪ್ರಾರಂಭ ಆಯಿತು. ಹದಿನೆಂಟುನೂರ ಐವತ್ತರಲ್ಲಿ ನಮಗೆ ಈ ಒಂದು ಅಂಚೆ ಆಯೋಗದ ಒಂದು ನೇಮಕ ಆಯಿತು. ಅದಾದಮೇಲೆ ಅಧಿಕೃತವಾಗಿ ಭಾರತ ದೇಶದಲ್ಲಿ ಅಥವಾ ವಿಶ್ವದಲ್ಲಿ ಅಂತ ಹೇಳಿದ್ರೆ ಹದಿನೆಂಟುನೂರ ಐವತ್ನಾಲ್ಕರಿಂದ ಸತತವಾಗಿ ನಮ್ಮ ಅಂಚೆ ಕಚೇರಿ ಕಾಯ್ದೆಯು ಜಾರಿಯಾಯಿತು. ಅಂಚೆ ಕಚೇರಿ ಕಾಯ್ದೆ ಜಾರಿಯಾದಾಗಿನಿಂದ ಇಲ್ಲಿವರೆಗೂ ಕೂಡ ಸತತವಾದ ಸೇವೆಯನ್ನು ನಾವು ಜನರಿಗೆ ಸಲ್ಲಿಸ್ತಾ ಇದ್ದೀವಿ. ಇನ್ನೊಂದು ಮಾತಿನಲ್ಲಿ ಹೇಳೋದಾದ್ರೆ ಈ ಒಂದು ಹದಿನೆಂಟುನೂರ ಎಪ್ಪತ್ತೇಳರಲ್ಲಿ ನಮ್ಮ ಏನು ಅಂಚೆ ಇಲಾಖೆಯಲ್ಲಿ ಕವರ್ಗಳಂತ ಹೇಳ್ತೀವಿ, ಸಾಮಾನ್ಯವಾಗಿ ಎನ್ವಲೋಪ್ಗಳಂತ ಹೇಳ್ತೀವಿ, ಅಂಥದ್ದು ಹದಿನೆಂಟುನೂರ ಎಪ್ಪತ್ತೇಳರಲ್ಲಿ ವಿಶೇಷ ಅಂಚೆ ಲಕೋಟೆ ಜಾರಿ ಆಗ್ತಕ್ಕಂಥದ್ದು ಆಯಿತು. ಅದಾದಮೇಲೆ ಹದಿನೆಂಟುನೂರ ಎಪ್ಪತ್ತಾರರಲ್ಲಿ ಈ ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು, ಒಂದು ವಿಚಿತ್ರ ಕೂಡ ಅನ್ಸ್ಬೋದು, ಏನಂದ್ರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ನಾವು ಪತ್ರವನ್ನು ಕಳಿಸ್ಕೊಡ್ತೀವಿ. ಇಲ್ಲಿ ನಾವು ಐದು ರೂಪಾಯಿ ಸ್ಟ್ಯಾಂಪ್ ಹಚ್ಚಿದ್ದನ್ನು ಹೊರ ದೇಶದಲ್ಲಿಯೂ ಕೂಡ ಅದೇ ಐದು ರೂಪಾಯಿ ಮುಖಬೆಲೆಗೆ ನಾವು ಪತ್ರಗಳನ್ನು ಡೆಲಿವರಿ ಕೂಡ ಮಾಡ್ತೀವಿ. ಇದು ಮುಖ್ಯ ಕಾರಣ ಏನಂತ ಹೇಳಿದ್ರೆ, ಅವರು ವಿದೇಶದವರು ಕೂಡ ಎಷ್ಟೇ ಅಮೌಂಟನ್ನು ಸ್ಟ್ಯಾಂಪ್ ಹಚ್ಚಿದ್ರೆ ನಾವು ಭಾರತದಲ್ಲಿ ಅದನ್ನು ಡೆಲಿವರಿ ಮಾಡ್ತೀವಿ, ಅಂದರೆ ಪತ್ರ ಒಟ್ಟುವಾಡೆ ಮಾಡ್ತೀವಿ. ಇದು ಯಾಕೆ ಹೀಗಾಯ್ತು ಅಂದರೆ ಹದಿನೆಂಟುನೂರ ಎಪ್ಪತ್ತಾರರಲ್ಲಿ ಯೂನಿವರ್ಸಲ್ ಪೋಸ್ಟಲ್ ಯೂನಿಯನ್ ಅಂತಕ್ಕಂಥದ್ದನ್ನೇ ಜಾರಿ ಬಂತು. ವಿಶ್ವ ಒಂದು ಒಕ್ಕೂಟ ಅಂತಕ್ಕಂಥ, ಅಂಚೆ ಒಕ್ಕೂಟ ಅಂತಕ್ಕಂಥ, ಅದ್ರ ಮೂಲಕ ನಾವು ಒಪ್ಪಂದ ಮಾಡ್ಕೊಂಡಿವಿ. ಏನಂದ್ರೆ ವಿದೇಶದಲ್ಲಿ ಯಾವುದೇ ಒಂದು ಪತ್ರವನ್ನ ನೀವು ಹಾಕಿದ್ರೆ ಅದು ಭಾರತದಲ್ಲಿ ಇರ್ಬೋದು ಅಥವಾ ಬೇರೆ ಯಾವುದೇ ದೇಶಗಳಲ್ಲಿ ಇರ್ಬೋದು, ಅದೇ ಪೋಸ್ಟೇಜ್ ರೇಟ್ ಏನಿರುತ್ತೆ ಅದೇ ರೇಟ್ನಲ್ಲೇ ಡೆಲಿವರಿ ಮಾಡಬೇಕು ಅಂತಕ್ಕಂಥದ್ದು. ಸೊ ಅವಾಗಿಂದಲೂ ಕೂಡ ಹದಿನೆಂಟುನೂರ ಎಪ್ಪತ್ತಾರರಿಂದಲೂ ಕೂಡ ನಾವು ಯು ಪಿ ಯುಗೆ ಸೇರ್ಪಡೆ ಆದ್ವಿ. ಅವಾಗಿಂದ ನಾವು ವಿಶ್ವದಲ್ಲಿ ಈ ಒಂದು ಪತ್ರ ವ್ಯವಹಾರ ಅಥವಾ ಪಾರ್ಸಲ್ಗಳನ್ನು ಕಳಿಸ್ತಕ್ಕಂಥ ವ್ಯವಹಾರನ ನಾವು ಮಾಡಲಿಕ್ಕೆ ಸಾಧ್ಯ ಇತ್ತು. ಮುಂದೆ ನಾವು ಪೋಸ್ಟ್ ಕಾರ್ಡನ್ನು ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜಾರಿ ಮಾಡಿದ್ವಿ. ಆಮೇಲೆ ನಮಗೆ ಪತ್ರಗಳನ್ನು ರವಾನೆ ಮಾಡಲಿಕ್ಕೆ ಅಥವಾ ಕಳಿಸ್ಲಿಕ್ಕೆ ಮೊದಲು ನಮ್ಮ ಹತ್ರ ಯಾವುದೇ ಒಂದು ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ. ಸೊ ಮೊಟ್ಟ ಮೊದಲಿಗೆ ನಾವು ಹದಿನೆಂಟುನೂರ ಎಂಬತ್ತರಲ್ಲಿ ರೈಲ್ವೆ ಮೂಲಕ ರೈಲ್ವೆ ಮೂಲಕ ನಾವು ಪತ್ರವನ್ನು ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅದನ್ನು ಆರ್ ಎಮ್ ಎಸ್ ಅಂತ ಹೇಳ್ತೀವಿ, ರೈಲ್ವೆ ಮೇಲ್ ಸರ್ವಿಸನ್ನು ಪ್ರಾರಂಭ ಆಯಿತು. ಅದೇ ವರ್ಷದಲ್ಲಿ ಮನಿ ಆರ್ಡರ್ಗಳ ಸೇವೆ ಕೂಡ ಪ್ರಾರಂಭ ಆಯಿತು. ಅದಾದಮೇಲೆ ನಮಗೆ ಅಂಚೆ ಇಲಾಖೆಯಲ್ಲಿ ಇವತ್ತು ಭಾಳ ಜನ ಅಂಚೆ ಇಲಾಖೆ ಅಂದರೆ ಪತ್ರ ವ್ಯವಹಾರ ಅಷ್ಟೇ ಮಾಡ್ತಾರಂತ ಅನ್ಕೊಂಡಿದ್ರು. ಆದರೆ ಮುಖ್ಯವಾಗಿರ್ತಕ್ಕಂಥ ಬ್ಯಾಂಕಿನ ಸೇವೆ ಕೂಡ ಅಂಚೆ ಇಲಾಖೆಯಲ್ಲಿದೆ.
ಆ, ಬ್ಯಾಂಕಿನ ಸೇವೆ ನಮಗೆ ಯಾವಾಗ ಪ್ರಾರಂಭ ಆಗಿದೆ ಅಂದರೆ ಹದಿನೆಂಟುನೂರ ಎಂಬತ್ತೆರಡರಲ್ಲೇ ಪ್ರಾರಂಭ ಆಗಿದೆ. ಅಂದರೆ ಬ್ರಿಟಿಷರ ಸರ್ಕಾರದಲ್ಲೇ ಈ ಒಂದು ವ್ಯವಸ್ಥೆ ಜಾರಿಯಲ್ಲಿದೆ. ಆದರೆ ಭಾಳ ಜನರಿಗೆ ಇದರ ಸರ್ವಿಸಸ್ ಬಗ್ಗೆ ಗೊತ್ತಿರಲಿಲ್ಲ. ಯಾವಾಗ ಬ್ಯಾಂಕ್ಗಳ ರಾಷ್ಟ್ರೀಕರಣ ಇತ್ತು, ಆವಾಗ ಬ್ಯಾಂಕಿನ ವ್ಯವಹಾರ ಮಾಡ್ತಕ್ಕಂಥದ್ದು ನಾಲೆಜ್ ಇತ್ತು. ಆದರೆ ಈ ಒಂದು ಉಳಿತಾಯ ಮಾಡ್ತಕ್ಕಂಥ ವ್ಯವಸ್ಥೆ ಅಂಚೆ ಇಲಾಖೆಯಲ್ಲಿ ಮುಂಚೆ ಬ್ರಿಟಿಷರ ಕಾಲದಲ್ಲಿ ಇತ್ತು ಅಂತಕ್ಕಂಥ ಇಲ್ಲಿ ಗಮನಿಸ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ನಮಗೆ ಆ, ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಕೂಡ ನಾವು ಇನ್ಶೂರೆನ್ಸ್ ಬಗ್ಗೆ ಮಾತಾಡುವಾಗ, ಇನ್ಶೂರೆನ್ಸ್ ಅಂದರೆ ನಮಗೆ ಬೇರೆ ಬೇರೆ ಕಂಪನಿಗಳ ಬಗ್ಗೆ ಬಹಳ ಹೆಚ್ಚಿಗೆ ಆ, ಹೆಸರುವಾಸಿ ಆಗ್ತದೆ. ಆದರೆ ಅದಕ್ಕಿಂತಲೂ ಪೂರ್ವಭಾವಿಯಾಗಿ ಹದಿನೆಂಟು ಅಂದರೆ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಬ್ರಿಟಿಷ್ ಸರ್ಕಾರ ಇರುವಾಗಲೇ ಕೂಡ ಆ, ಭಾರತೀಯ ಅಂಚೆ ಇಲಾಖೆಯಲ್ಲಿ ಇನ್ಶೂರೆನ್ಸ್ ಒಂದು ವಿಮಾ ಇಲಾಖೆ ಇದೆ. ಸೊ ಇನ್ಶೂರೆನ್ಸ್ ಅಂತಕ್ಕಂಥದ್ದು ಅಂಚೆ ಇಲಾಖೆಯಲ್ಲಿ ಇದೆ ಅನ್ನೋದು ಹದಿನೆಂಟುನೂರ ಎಂಬತ್ನಾಲ್ಕರಲ್ಲೇ ಪ್ರಾರಂಭ ಆಗಿದೆ. ಅದಕ್ಕೆ ನಾವು ಪಿ ಎಲ್ ಐ ಅಂತೀವಿ. ಅದಾದ್ಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ರೂರಲ್ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಅಂತ ಬಂತು. ಇದು ಹೆಚ್ಚು ಯಾಕೆ ಪ್ರಚಾರಗೊಳ್ಳಿಲ್ಲ ಆ ಒಂದು ಸಂದರ್ಭದಲ್ಲಿ ಅಂದ್ರೆ, ಕೇವಲ ಕೇಂದ್ರ ಸರ್ಕಾರದ ನೌಕರರಿಗೆ ಮತ್ತು ರಾಜ್ಯ ಸರ್ಕಾರದ ನೌಕರರಿಗೆ ಮತ್ತು ಪಬ್ಲಿಕ್ ಸೆಕ್ಟರ್ ನೌಕರರಿಗೆ ಮಾತ್ರ ಇತ್ತು. ಕ್ರಮೇಣ ಬರ್ತಾ ಬರ್ತಾ ಇದನ್ನ ರೂರಲ್ ಪೀಪಲ್ಗೂ ಕೂಡ ಆ, ಕೊಡ್ತಕ್ಕಂಥ ವ್ಯವಸ್ಥೆ ಜಾರಿ ಆಯಿತು. ಹಾಗೆ ಮುಂದೆ ಕ್ರಮೇಣ ಬರ್ತಾ ನಾವು ಇಂಡಿಯನ್ ಪೋಸ್ಟಲ್ ಆರ್ಡರ್ನ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಜಾರಿ ಮಾಡಿದ್ವಿ. ಅದಾದ್ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಈ ಪಿನ್ ಕೋಡ್ ಸಿಸ್ಟಮ್ ಅಂತಕ್ಕಂಥದ್ದು ಜಾರಿ ಆಯ್ತು. ಅಂದ್ರೆ ಒಂದೊಂದು ಆ, ಪ್ರದೇಶಕ್ಕೆ ನಾವು ಪತ್ರಗಳನ್ನ ರವಾನೆ ಮಾಡೋಕಾದ್ರೆ ಭಾಳ ಜನರಿಗೆ ಅಡ್ರೆಸ್ ಗೊತ್ತಿರೋದಿಲ್ಲ, ಪಿನ್ ಕೋಡ್ ಗೊತ್ತಿರೋದಿಲ್ಲ, ಯಾವ ಸ್ಥಳಕ್ಕೆ ಕಳಿಸ್ಬೇಕಂತಕ್ಕಂಥದ್ದು. ಹಾಗೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಪೋಸ್ಟಲ್ ಇಂಡೆಕ್ಸ್ ನಂಬರ್ ಅಂತಕ್ಕಂಥದ್ದು, ಪಿನ್ ಕೋಡ್ ಅಂತ ಹೇಳ್ತೀವಿ, ಆ ಅದನ್ನು ಜಾರಿ ಆಯಿತು. ಅವಾಗಿಂದ ಮುಂದೆ ನಾವು ಜನಸಾಮಾನ್ಯರಿಗೆ ಏನೇನು ಸರ್ವಿಸ್ ಇಡಬೇಕು ಅದನ್ನ ಒಂದೊಂದಾಗಿ ಕ್ರಮೇಣ ಜಾರಿ ಮಾಡ್ತಾ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸ್ಪೀಡ್ ಪೋಸ್ಟನ್ನು ಜಾರಿ ಮಾಡಿದ್ವಿ. ಹಾಗೆ ಎರಡು ಸಾವಿರ ಮೂರರ ನಂತರ ಈ ಗಣಕೀಕೃತ ಸಿಸ್ಟಮ್ಗೆ ನಾವು ಬದಲಾವಣೆ ಆದ್ವಿ. ಇಲ್ಲಿವರೆಗೂ ನಾವು ಮ್ಯಾನ್ಯುವಲ್ ಮಾಡ್ತಿದ್ವಿ ಎರಡು ಸಾವಿರ ಮೂರರವರೆಗೂ. ಕ್ರಮೇಣ ಎರಡು ಸಾವಿರ ಮೂರರಲ್ಲಿ ಒಂದೊಂದಾಗಿ ಎಲ್ಲ ವಿಭಾಗಗಳಲ್ಲಿ ಗಣಕೀಕರಣ ಆಗದೆ ಮೊದಲು ಆಫೀಸಿನಲ್ಲಿ ಆಯಿತು, ಆಮೇಲೆ ಪೋಸ್ಟ್ ಆಫೀಸ್ಗಳಲ್ಲಿ, ಕೌಂಟರ್ಗಳಲ್ಲಿ ಫಿನಾಕಲ್ ಅಂತಕ್ಕಂಥದ್ದು ಅಥವಾ ಸಂಚಯ ಪೋಸ್ಟ್ ಅಂತಕ್ಕಂಥ ಮೂಲಕ ಕಂಪ್ಯೂಟರ್ಕರಣ ಜಾರಿಯಾಗಿ ಇವತ್ತು A P two point O ಅಂದರೆ ಅಡ್ವಾನ್ಸ್ಡ್ ಪೋಸ್ಟ್ ಟೆಕ್ನಾಲಜಿ ಟೂ ಅಂತಕ್ಕಂಥ ಮಟ್ಟಕ್ಕೆ ತಲುಪಿದ್ದೀವಿ. ಇವತ್ತು ಎಲ್ಲಿವರೆಗೂ ನಾವು ತಂತ್ರಜ್ಞಾನ ಬಳಸ್ಕೊಂಡಿವಿ ಅಂತ ಹೇಳಿದ್ರೆ, ಮೊದಲೆಲ್ಲ ಕಸ್ಟಮರ್ಸ್ ಎಲ್ಲ ಪೋಸ್ಟ್ ಆಫೀಸಿಗೆ ಬರಬೇಕಾಗ್ತಿತ್ತು. ಈಗ ಕಸ್ಟಮರ್ ಪೋಸ್ಟ್ ಆಫೀಸಿಗೆ ಬರೋ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತು ಅವ್ರ ಪತ್ರಗಳನ್ನು ಏನಂತಾರೆ ಕಳಿಸ್ಕೊಡ್ಬೋದು. ಅಲ್ಲೇ ಮನಿ ಆರ್ಡ್ರನ್ನ ಬುಕ್ ಮಾಡ್ಬೋದು, ಮನಿ ಆರ್ಡರ್ ಅಲ್ಲ, ಆ ಪತ್ರಗಳನ್ನು ಅಲ್ಲೇ ಬುಕ್ ಮಾಡ್ಬೋದು. ಮತ್ತು ಪೋಸ್ಟ್ ಆಫೀಸಿಗೂ ಕೂಡ ಆಮೇಲೆ ತಂದು ಕೊಡ್ಬೋದು. ಇಲ್ದಿದ್ರೆ ಅವ್ರು ಪೋಸ್ಟ್ ಆಫೀಸಿಗೆ ಬರೋಕ್ಕಾಗೋದಿಲ್ಲ, ನೀವೇ ಬಂದು ಒಯ್ಯಿರಿ ಅಂತ ಹೇಳಿದ್ರೆ ನಾವು ಪಿಕಪ್ ಸರ್ವಿಸ್ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆ ಜಾರಿಯಾಗಿದೆ. ಸೊ ಕಸ್ಟಮರ್ ಓರಿಯೆಂಟೆಡ್ ಸರ್ವಿಸನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಒಟ್ಟು ನಮ್ಮ ಒಂದು ದೇಶದಲ್ಲಿ ಬಹಳಷ್ಟು ಭಾರತೀಯ ಅಂಚೆ ಇಲಾಖೆ ಅಂದರೆ ಬಹಳ ದೊಡ್ಡ ಇಲಾಖೆ ಅಂತಕ್ಕಂಥದ್ದು. ರೈಲ್ವೆ ಬಿಟ್ಟರೆ ಬಹುಶಃ ಭಾರತೀಯ ಅಂಚೆ ಇಲಾಖೆನೇ ಬಹಳ ದೊಡ್ಡ ಇಲಾಖೆ ಅನ್ಬೋದು. ಒಂದು ಗ್ರಾಮಕ್ಕೆ ಬಹುಶಃ ವಿದ್ಯುತ್ ಸಂಪರ್ಕ ಇರಲಿಕ್ಕಿಲ್ಲ, ಆದರೆ ಅಂಚೆ ಇಲಾಖೆಯ ಸಂಪರ್ಕ ಇದೆ ಅಂತಕ್ಕಂಥದ್ದನ್ನು ಖಂಡಿತವಾಗಿ ಹೇಳ್ಬೋದು. ಇವತ್ತು ಹೊಸದಾಗಿ ಮನೆ ಆಗಿದೆ ಅಂದ್ರೂ ಕೂಡ ನಮ್ಮೊಬ್ಬ ಪೋಸ್ಟ್ ಮ್ಯಾನ್ ಆ ಮನೆಗೆ ಹೋಗಿ ಪತ್ರವನ್ನು ತಲುಪಿಸ್ತಾನೆ. ಸೊ ಅಂಥ ಒಂದು ವೈಡ್ ನೆಟ್ವರ್ಕ್ ಇರ್ತಕ್ಕಂಥದ್ದು ಭಾರತೀಯ ಅಂಚೆ ಇಲಾಖೆ. ಹಾಗಾದ್ರೆ ಎಷ್ಟು ಅಂಚೆ ಕಚೇರಿಗಳಿವೆ ನಮ್ಮ ದೇಶದಲ್ಲಿ ಅಂತ ಹೇಳಿದ್ರೆ ಒಂದು ಲಕ್ಷ ಅರವತ್ನಾಲ್ಕು ಸಾವಿರ ಒಂಬತ್ನೂರ ಎಂಬತ್ತೇಳು ಅಂಚೆ ಕಚೇರಿ ನಮ್ಮ ದೇಶದಲ್ಲಿವೆ. ಅದರಲ್ಲಿ ಗ್ರಾಮೀಣ ಪ್ರದೇಶದಲ್ಲಿನೇ ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರ ಮುನ್ನೂರ ಅರವತ್ನಾಲ್ಕು ಪೋಸ್ಟ್ ಆಫೀಸ್ಗಳಿವೆ ಇವತ್ತಿನ ದಿವಸಕ್ಕೆ ನಾವು ಹೇಳೋದಾದ್ರೆ. ಮತ್ತು ಪಟ್ಟಣ ಪ್ರದೇಶದಲ್ಲಿ ಹದಿನೈದು ಸಾವಿರ ಎಂಟುನೂರ ಇಪ್ಪತ್ತ್ಮೂರು ಅಂಚೆ ಕಚೇರಿಗಳಿವೆ. ಇವೆಲ್ಲವೂ ಕೂಡ ಸೇವೆ ಕೊಡಲಿಕ್ಕೆ, ಜನರಿಗೆ ಅನುಕೂಲ ಆಗಲಿಕ್ಕೆ ಅಂತೇಳಿ ಸುಮಾರು ಐದು ಲಕ್ಷ ಅರವತ್ತೆರಡು ಸಾವಿರ ಅಂಚೆ ಪೆಟ್ಟಿಗೆಗಳನ್ನು ಕೂಡ ನಾವು ಇವತ್ತೆಲ್ಲ ಥ್ರೂಔಟ್ ಭಾರತದಂತ ಅದನ್ನು ವ್ಯವಸ್ಥೆ ಮಾಡಿದ್ವಿ ಅಂತಕ್ಕಂಥದ್ದು. ಸೊ ಒಟ್ಟಿನಲ್ಲಿ ಹೇಳೋದಾದ್ರೆ ಭಾರತೀಯ ಅಂಚೆ ಇಲಾಖೆ ಇವತ್ತು ಕೇವಲ ಅಂಚೆ ಇಲಾಖೆಗೆ ಕೆಲಸ ಮಾಡದೆ ಇವತ್ತು ಮೇಲ್ಸ್ ಕೆಲಸ ಮಾಡ್ತದೆ, ಬ್ಯಾಂಕಿಂಗ್ ಕೆಲಸ ಮಾಡ್ತದೆ, ಇನ್ಶೂರೆನ್ಸ್ ಕೆಲಸ ಮಾಡ್ತದೆ. ಇದರ ಜೊತೆ ಜೊತೆಗೆ ರಿಟೇಲ್ ಸರ್ವಿಸಸ್ ಆಗಿರ್ತಕ್ಕಂಥವು ಇವತ್ತು ನಾವು ಆಧಾರ ನೋಂದಣಿ ಅಂತಕ್ಕಂಥದ್ದು ಕೂಡ ಅಂಚೆ ಕಚೇರಿಯಲ್ಲಿದೆ. ರೈಲ್ವೆ ರಿಸರ್ವೇಷನ್ ಕೂಡ ನಾವು ಅಂಚೆ ಕಚೇರಿಯಲ್ಲಿ ಮಾಡ್ತಾ ಇದೀವಿ. ಬಹಳ ಮುಖ್ಯವಾಗಿರ್ತಕ್ಕಂಥ ಸರ್ವಿಸ್ ಅಂದರೆ ಪಾಸ್ಪೋರ್ಟ್ ಸೇವಾ ಕೂಡ ನಮ್ಮ ಅಂಚೆ ಇಲಾಖೆಯಲ್ಲಿದೆ ಅಂತಕ್ಕಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಒಟ್ಟಿನಲ್ಲಿ ಜನರ ಬದುಕಿಗೆ ಬೆಳಕಾಗುತ್ತಾ ತಾನೂ ಬೆಳೆಯುತ್ತಾ ಕೋಟ್ಯಾಂತರ ಜನರ ಬದುಕಿನ ಅವಿಭಾಜ್ಯ ಅಂಗವಾಗಿದೆ. ಅದು ಜನ ಜೀವನದೊಂದಿಗೆ ಮಿಳಿತವಾದ ಜನರ ಹೃದಯಕ್ಕೆ ಹತ್ತಿರವಾಗಿ ಸೇವಾಜಾಲ, ಅಂಚೆ ಸೇವೆಗಳು ಜನಮನೆ ಮನೆಗಳಲ್ಲಿ ಹೊಸ ಭರವಸೆಗಳನ್ನು ಮೂಡಿಸಲು ದೇಶದ ಕೋಟ್ಯಾಂತರ ಜನರ ಸೇವೆಗೆ ಆರ್ಥಿಕ ಸುಭದ್ರತೆಗೆ ಆಧಾರವಾಗಿ ಎಂಬುದೇ ನಮ್ಮ ಈ ಒಂದು ಇವತ್ತಿನ ಆಶಯ. ಸೊ ಒಟ್ಟಿನಲ್ಲಿ ಬಹಳ ಒಂದು ಕಸ್ಟಮರ್ ಓರಿಯೆಂಟೆಡ್ ಸರ್ವಿಸನ್ನು ಕೊಡ್ತಕ್ಕಂಥ ಅಂಚೆ ಇಲಾಖೆ ಆಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಟ್ಟಿದ್ದೀನಿ. ತುಂಬ ಧನ್ಯವಾದಗಳು.
ತಮ್ಮ ಹೆಸರು ಸರ್ ಕೊನೆಯಲ್ಲಿ?
ಸೊ ನಾನು V L Chitkote, S P Bidar, Superintendent of Post Office, Bidar ಅಂಚೆ ವಿಭಾಗ, ಬೀದರ್.
ಅದು ಕೊನೆಯದ ಕಾರ್ಯಕ್ರಮ ಎಂಡಿಂಗ್ ಯಾವಾಗ ಸರ್?
ಸೊ ಇವತ್ತು ಕೊನೆಯ ಕಾರ್ಯಕ್ರಮ ಹತ್ತು ಹತ್ತು ಇಪ್ಪತ್ತ ಐದರಂದು ಕಸ್ಟಮರ್ ಮೀಟ್ ಅಂತಕ್ಕಂಥ ಕಾರ್ಯಕ್ರಮದೊಂದಿಗೆ ಮುಕ್ತಾಯ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ.
ಮುಕ್ತಾಯ ಸಮಾರಂಭ ಗೊತ್ತದೆ.